ಜ್ವಾಲಾದೇವಿ ದೇವಸ್ಥಾನ. ಈ ಜ್ವಾಲಾದೇವಿ ದೇವಸ್ಥಾನವನ್ನ ಜ್ವಾಲಾಜಿ ಎಂದು ಕರೆಯುತ್ತಾರೆ. ಇದು ಭಾರತದ ಹಿಮಾಚಲ್ ಪ್ರದೇಶದ ಕಾಂಗ್ರಾ ಜಿಲ್ಲೆಯಲ್ಲಿರುವ ಪೂಜ್ಯ ಹಿಂದೂ ದೇವಾಲಯವಾಗಿದೆ. ಇದು ಐವತ್ತೊಂದು ಶಕ್ತಿ ಪೀಠಗಳಲ್ಲಿ ಒಂದಾಗಿದೆ. ಅಲ್ಲಿ ಸತಿ ದೇವಿಯ ನಾಲಿಗೆ ಬಿದ್ದಿದೆ ಎಂದು ನಂಬಲಾಗಿದೆ ಮತ್ತು ಇದನ್ನ ಬೆಳಕಿನ ದೇವತೆಗೆ ಸಮರ್ಪಿಸಲಾಗಿದೆ. ಇಲ್ಲಿನ ವೈಶಿಷ್ಟ್ಯತೆಗಳು: ಶಾಶ್ವತ ಜ್ವಾಲೆಗಳು. ವಿಗ್ರಹಗಳನ್ನು ಹೊಂದಿರುವ ವಿಶಿಷ್ಟ ದೇವಾಲಯಗಳಿಗಿಂತ ಭಿನ್ನವಾಗಿ ಜ್ವಾಲಾದೇವಿ ದೇವಾಲಯವು ಬಂಡೆಯ ಬಿರುಕುಗಳಿಂದ ಹೊರಹೊಮ್ಮುವ ಶಾಶ್ವತ ಜ್ವಾಲೆಗೆ ಹೆಸರುವಾಸಿಯಾಗಿದೆ. ಈ ಜ್ವಾಲೆಗಳನ್ನು ದೇವಿಯ ಅಭಿವ್ಯಕ್ತಿ ಎಂದು ಪರಿಗಣಿಸಲಾಗುತ್ತಿದೆ ಮತ್ತು ಯಾವುದೇ ಸ್ಪಷ್ಟವಾದ ಇಂಧನ ಮೂಲವಿಲ್ಲದೆ ನಿರಂತರವಾಗಿ ಈ ಜ್ವಾಲೆಗಳು ಉರಿಯುತ್ತಲೇ ಇರುತ್ತವೆ. ಇನ್ನು ಒಂಬತ್ತು ಜ್ವಾಲೆಗಳು. ದೇವಾಲಯವು ಒಂಬತ್ತು ವಿಭಿನ್ನ ಜ್ವಾಲೆಗಳನ್ನು ಒಳಗೊಂಡಿದೆ. ಪ್ರತಿಯೊಂದು ದುರ್ಗಾದೇವಿಯ ವಿವಿಧ ರೂಪಗಳನ್ನು ಸಂಕೇತಿಸುತ್ತದೆ. ಮಹಾಕಾಳಿ, ಅನ್ನಪೂರ್ಣ, ಚಂಡಿ, ಹಿಂಗ್ಲಾಜ್, ವಿಂಧ್ಯವಾಸಿನಿ, ಮಹಾಲಕ್ಷ್ಮಿ, ಸರಸ್ವತಿ, ಅಂಬಿಕಾ ಮತ್ತು ಅಂಜಿದೇವಿಯನ್ನ ಇದು ಸಂಕೇತಿಸುತ್ತದೆ. ದಂತಕಥೆಯ ಪ್ರಕಾರ ಕಾಂಗ್ರಾದ ರಾಜನಾದ ಭೂಮಿಚಂದ್ ಕಟೋಚ್ ಇವನು ದುರ್ಗಾದೇವಿಯ ಭಕ್ತ ಅನುಯಾಯಿಯಾಗಿದ್ದನು. ಇವನ ಕನಸಿನಲ್ಲಿ ಪವಿತ್ರ ಸ್ಥಳವನ್ನ ಕಲ್ಪಿಸಿಕೊಂಡನು. ತರುವಾಯ ಅವರು ಆ ಸ್ಥಳದಲ್ಲಿ ದೇವಾಲಯದ ನಿರ್ಮಾಣವನ್ನ ನಿಯೋಜಿಸಿದರು. ಕಾಲಾನಂತರದಲ್ಲಿ ದೇವಾಲಯವು ಚಿನ್ನದ ಗೊಮ್ಮಟ ಮತ್ತು ಬೆಳ್ಳಿ ಲೇಪಿತವಾದ ಬಾಗಿಲುಗಳನ್ನು ಸೇರಿಸುವುದು ಸೇರಿದಂತೆ ವಿವಿಧ ನವೀಕರಣಗಳಿಗೆ ಒಳಗಾಯಿತು. ಈ ದೇವಾಲಯವು ಪಾರಂಪರಿಕ ಹಿಂದೂ ಶೈಲಿಯ ಆರ್ಕಿಟೆಕ್ಚರ್ ಅನ್ನು ಹೊಂದಿದ್ದು, ಸೋನೆಯ ಗೋಪುರ ಮತ್ತು ಸರಳ ಆದರೆ ಆಧ್ಯಾತ್ಮಿಕ ವಾತಾವರಣವನ್ನು ಹೊಂದಿದೆ. ಇನ್ನು ಇಲ್ಲಿನ ಸಮೀಪದ ಆಕರ್ಷಣೆಗಳು: ಜ್ವಾಲಾಮುಖಿ ಗುಹೆ. ದೇವಾಲಯದಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವ ಈ ನೈಸರ್ಗಿಕ ಜಲಧಾರೆಯ ಗುಹೆಯನ್ನ ನೀವು ಭೇಟಿಯನ್ನ ಮಾಡಬಹುದಾಗಿದೆ. ಇನ್ನು ಕಾಂಗ್ರಾ ಕೋಟೆ. ಭಾರತದ ಪ್ರಾಚೀನ ಕೋಟೆಗಳಲ್ಲಿ ಒಂದಾದ ಈ ಕಾಂಗ್ರಾ ಕೋಟೆಯು ದೇವಾಲಯದ ಹತ್ತಿರದಲ್ಲಿಯೇ ಇದೆ. ಇನ್ನು ಚಾಮುಂಡಾದೇವಿ ದೇವಾಲಯ. ಜ್ವಾಲಾದೇವಿ ದೇವಾಲಯದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಮತ್ತೊಂದು ಪ್ರಸಿದ್ಧ ದೇವಿ ದೇವಸ್ಥಾನ ಚಾಮುಂಡಾದೇವಿ ದೇವಾಲಯವಾಗಿದೆ. ಈ ಸ್ಥಳಕ್ಕೂ ಕೂಡ ನೀವು ಭೇಟಿಯನ್ನ ನೀಡಬಹುದಾಗಿದೆ. ಆ ದೇವಾಲಯಕ್ಕೆ ಭೇಟಿ ನೀಡುವ ಪ್ರವಾಸಿಗರು ಉಡುಪು ಸಂಹಿತೆಯನ್ನ ಕಡ್ಡಾಯವಾಗಿ ಪಾಲಿಸಬೇಕಾದುದಾಗಿದೆ. ಪ್ರವಾಸಿಗರು ಸಂಪ್ರದಾಯಬದ್ಧವಾಗಿ ಧರಿಸುವಂತೆ ಸಲಹೆಯನ್ನ ನೀಡಲಾಗುತ್ತದೆ. ಮಹಿಳೆಯರು ತಮ್ಮ ತಲೆಯನ್ನ ಶಾಲು ಅಥವಾ ಬಟ್ಟೆಯಿಂದ ಮುಚ್ಚಿಕೊಳ್ಳಬೇಕಾಗಿದೆ. ಈ ದೇವಾಲಯವು ಜ್ವಾಲಾಮುಖಿ ರಸ್ತೆ ರೈಲು ನಿಲ್ದಾಣದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಧರ್ಮಶಾಲಾ ಶಿಮ್ಲಾ ರಸ್ತೆಯ ಮೂಲಕ ಪ್ರವೇಶಿಸಬಹುದಾಗಿದೆ. ಹಿಮಾಚಲ ಪ್ರದೇಶದ ಪ್ರಮುಖ ನಗರಗಳಿಂದ ನಿಯಮಿತ ಬಸ್ ಮತ್ತು ಟ್ಯಾಕ್ಸಿ ಸೇವೆಗಳು ಲಭ್ಯವಿರುತ್ತವೆ.